Adhva Tv ಗೆ ಸ್ವಾಗತ. ಏನು ಇಡೀ ಭಾರತ ದೇಶ ತಲೆ ತಗ್ಗಿಸುವಂಥ ಕೆಲಸ ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ಅದು ನಂದಿನಿ ಲೇಔಟ್ನಲ್ಲಿ ಕೂಲಿ ಬ್ರಿಡ್ಜ್ ಮೇಲೆ ನಡೆದಿದೆ. ಏನು ಭಾರತದ ಒಂದು ತ್ರಿವರ್ಣ ಧ್ವಜದ ಮೇಲೆ ಈದ್ ಮಿಲಾದ್ ಪ್ರಯುಕ್ತ ಇಲ್ಲಿರ್ತಕ್ಕಂಥ ಮುಸ್ಲಿಮರು, ನೀವು ಕಾಣ್ಬೋದು ಧ್ವಜವನ್ನು, ಧ್ವಜವನ್ನು ಜೂಮ್ ಮಾಡಿ ಧ್ವಜವನ್ನು ಕಾಣ್ಬೋದು. ಭಾರತದ ತ್ರಿವರ್ಣ ಧ್ವಜದ ಮೇಲೆ ತಲ್ವಾರ್ ಹಾಕಿ ಒಂದು ಉರ್ದುವಿನ ಭಾಷೆಯಲ್ಲಿ ಬರೆದಿದ್ದಾರೆ. ಇದು ನಿಜಕ್ಕೂ ಒಂದು ತ್ರಿವರ್ಣ ಧ್ವಜಕ್ಕೆ ಮಾಡಿದ ಅವಮಾನ. ಈ ಬ್ರಿಡ್ಜ್ ಮೇಲೆ ಇಲ್ಲಿ ಕೆಲವೊಂದು ಹಿಂದೂ ಪರ ಸಂಘಟನೆಗಳು ಮತ್ತು ಹಿಂದೂ ಕಾರ್ಯಕರ್ತರು ಇಲ್ಲಿ ಜಮಾಯಿಸಿದ್ದಾರೆ. ತತ್ಕ್ಷಣ ಏನು ಈ ಒಂದು ಆ ಒಂದು ಧ್ವಜವನ್ನು ಅಲ್ಲಿ ಹಾಕಿರ್ತಕ್ಕಂಥನ್ನು ತೆಗೆಸಿ ಒಂದು ಸ್ಟೇಷನ್ ಹ್ಯಾಂಡ್ ಓವರ್ ಮಾಡಲೇಬೇಕು ಅಂತ ಇಲ್ಲಿ ಪಟ್ಟಿಡ್ತಿದ್ರೆ, ಇಲ್ಲಿ ಇವಾಗ ರಾಷ್ಟ್ರ ರಕ್ಷಣಾ ಪಡೆ ಅಧ್ಯಕ್ಷರು, ಹಿಂದೂ ಹೋರಾಟಗಾರರು ಪುನೀತ್ ಕೆರೆಯಲ್ಲಿ ಈ ಸ್ಥಳಕ್ಕೆ ಬಂದು ಆ ಧ್ವಜವನ್ನು ತೆಗೆಸೋರ್ಗು ನಾವು ಇಲ್ಲಿಂದ ಜಾಗ ಖಾಲಿ ಮಾಡೋದಂತ ಪಟ್ಟಿಡ್ತಿದ್ದಾರೆ. ಪೊಲೀಸರು ಸಹ ಇಲ್ಲಿ ಬಂದು ಅದನ್ನು ವಶಕ್ಕೆ ಪಡಿತೀವಿ ಅಂತಿದ್ದಾರೆ. ನೋಡೋಣ ಏನಾದ್ರು ಬಂತ. ಇವರು ರಾಷ್ಟ್ರ ರಕ್ಷಣಾ ಪಡೆ ಅಧ್ಯಕ್ಷರು ಪುನೀತ್ ಕೆರೆಯಲ್ಲಿ ಇಲ್ಲಿ ಬಂದಿದ್ದಾರೆ. ಯಾವ ಧ್ವಜ ಒಂದು ತೆಗೆದು ಪೊಲೀಸ್ ಸ್ಟೇಷನ್ ಹ್ಯಾಂಡ್ ಓವರ್ ಮಾಡೋದಕ್ಕೂ ನಾವಿಲ್ಲಿ ಒಂದು ಜಾಗ ಖಾಲಿ ಮಾಡೋದೊಂದು ಪಟ್ಟಿಡ್ತಿದೆ. ಇವಾಗ ಅವ್ರನ್ನ ಮಾತಾಡ್ಸೋಣ. ಸರ್, ಇದು ನಿಮ್ಮ ಗಮನಕ್ಕೆ ಯಾವ್ದು ಬಂತು ಸರ್?
ನನಗೆ ಆ, ಕೆಲವರು ಮಾಧ್ಯಮ ಮಿತ್ರರು ಮತ್ತು ಅವರು ಇವರು ಇಲ್ಲಿ ಓಡಾಡ್ತಿರ್ತಾರೆ. ಅವರುಗಳು ನನಗೆ ಇದನ್ನು ತೋರಿಸಿದ್ರು, ತೆಗೆದ್ರು. ನಾವು ಹೀಗೆ ಒಂದು ಕೆಲಸದ ನಿಮಿತ್ತ ಈಗ ಬಂದಾಗ ಆ, ನಾವು ಅದನ್ನು ನೋಡಿದಾಗ, ಅಂದರೆ ಇದು ಭಾರತದ ತ್ರಿವರ್ಣ ಧ್ವಜ. ಈ ಭಾರತದ ತ್ರಿವರ್ಣ ಧ್ವಜದ ಮೇಲೆ ಈ ರೀತಿಯಾಗಿ ಬರೆಯೋದೇನಿದೆ, ಇದು ಮೊದಲಿಂದನೂ ಬಂದಿರತಕ್ಕಂಥ ಮಾನಸಿಕತೆ. ಇದನ್ನು ಭಾರತವನ್ನು ಇಸ್ಲಾಮೀಕರಣ ಮಾಡ್ತೀವಿ ಅನ್ನೋದಾಗಿರ್ಬೋದು ಅಥವಾ ಅಲ್ಲಾನ ಬಗ್ಗೆ ಬರೆದಿರೋದಾಗಿರ್ಬೋದು, ಇದನ್ನು ಬ ಇಡೀ ಭಾರತೀಯರು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಈ ಕೂಡಲೇ ತೆರವಾಗಬೇಕು ಅಂತ ಹೇಳಿದ್ವಿ, ತೆರವು ಮಾಡಬೇಕು.
ಏನು ಪುನೀತ್ ಕೆರೆಯವರು ತತ್ಕ್ಷಣ ಇದನ್ನು ತೆಗೆಸಿ ಅಲ್ಲಿಂದ ಕೆಳಗಿಸಿ ಪೊಲೀಸ್ ಅವ್ರಿಗೆ ಹ್ಯಾಂಡ್ ಓವರ್ ಮಾಡೋದಕ್ಕೂ ಮಾಡಲೇಬೇಕು ಅಂತ ಅವ್ರು ಪಟ್ಟಿದ್ದಾರೆ. ನೋಡೋಣ ಎಷ್ಟೊತ್ತಿಗೆ ಇದನ್ನು ತೆರವು ಮಾಡ್ತಾರೆ, ಏನೇನಾಗುತ್ತೋ ನೋಡೋಣ.